ಧರ್ಮಸ್ಥಳದಲ್ಲಿ ಶವವನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಹೊಸ ಜಾಗಕ್ಕೆ SITಯ ಟೀಮ್ ಈಗ ಹೋಗಿದೆ. ನಿಗೂಢ ವ್ಯಕ್ತಿ ಹೊಸ ಜಾಗಕ್ಕೆ ಅಧಿಕಾರಿಗಳನ್ನ ಕರೆದುಕೊಂಡು ಹೋಗಿ ಈ ಸ್ಥಳದಲ್ಲಿ ನಾನು ಶವವನ್ನ ಹೂತಿಟ್ಟಿದ್ದೇನೆ ಅಂತೇಳಿ ಹೇಳ್ತಾ ಇದ್ದಾನೆ. ಹೊಸ ಸ್ಥಳವನ್ನ ಗುರುತು ಪತ್ತೆಗೆ ಈಗ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಗೋಂಕ್ರತಾರ್ ಕಾಡಿನಲ್ಲಿ ಸಮಾಧಿ ಮಾಡಿದ್ದಾಗಿ ಆತ ಹೇಳಿದ್ದಾನೆ. ಈಗ ಶೋಧಕ್ಕೆ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಧರ್ಮಸ್ಥಳದಿಂದ 2 ಕಿಲೋಮೀಟರ್ ದೂರದಲ್ಲಿರುವ ಪ್ರದೇಶದಲ್ಲಿ ತಲಾಶ್ ಮಾಡೋದಕ್ಕೆ SIT ಅಧಿಕಾರಿಗಳು ಹೊರಟಿದ್ದಾರೆ. ಪದ್ಮಲತಾ ಮನೆ ಬಳಿಯ ಬೋಳಿಯಾರ್ ಗೊಂಕ್ರತಾರ್ ಕಾಡು, ಆ ಕಾಡಿನಲ್ಲಿ ನಾನು ಶವಗಳನ್ನ ಹೂತಿದ್ದೆ ಅಂತ ಹೇಳಿ ಈ ನಿಗೂಢ ವ್ಯಕ್ತಿ ಹೇಳ್ತಾ ಇದ್ದಾನೆ. ಧರ್ಮಸ್ಥಳ ಗುಂಡ್ಯಾ ರಸ್ತೆಯಲ್ಲಿರುವ ಪ್ರದೇಶ ಅದು. ಅಲ್ಲಿ ಈಗ ಆತನನ್ನ ಕರೆದುಕೊಂಡು ಬಂದಿದ್ದಾರೆ. ಅಲ್ಲಿ ಆತ ತೋರಿಸಿದ ಜಾಗವನ್ನ ಗುರುತಿಸಿ ಅಲ್ಲಿ ನಿರಂತರ ಶೋಧ ಕಾರ್ಯಗಳು ಇನ್ನೇನು ನಡೀಲಿಕ್ಕಿದೆ. ಈ ದೂರುದಾರ ನನ್ನ ಮೇಲೆ ಹಲ್ಲೆಗಳಾಗಬಹುದು, ನನಗೆ ಪ್ರಾಣಭಯ ಇದೆ ಅನ್ನುವ ಆತಂಕವನ್ನ ಹೊರಹಾಕಿದ್ದ. ಹೀಗಾಗಿ ಇಬ್ಬರು ದೂರುದಾರರಿಗೆ ಬಿಗಿ ಪೊಲೀಸ್ ಭದ್ರತೆ. ನಿಗೂಢ ವ್ಯಕ್ತಿ ಜೊತೆಯಲ್ಲಿ ಇರೋ ಮತ್ತೊಬ್ಬ ದೂರುದಾರ, ಇಬ್ಬರಿಗೂ ಕೂಡ ವಿಶೇಷ ಭದ್ರತೆಯನ್ನ ಪೊಲೀಸರು ನೀಡಿದ್ದಾರೆ. ಧರ್ಮಸ್ಥಳ SIT ತನಿಖೆಯಲ್ಲಿ ಪ್ರತಿ ಕ್ಷಣಕ್ಕೂ ಕೂಡ ಕುತೂಹಲ ಕೆರಳಿಸ್ತಾ ಇದೆ. ಈ ನಿಗೂಢ ವ್ಯಕ್ತಿ ನನಗೆ ಪ್ರಾಣಕ್ಕಪಾಯ ಇದೆ ಅಂತೇಳಿ ಹೇಳಿದ್ದ. ಮೊನ್ನೆ ಹಲ್ಲೆ ಆಗಿತ್ತಲ್ಲ, ಮೊನ್ನೆ ಅಲ್ಲಿ ಗಲಾಟೆ ಆಗಿತ್ತು, ಲಾಠಿ ಚಾರ್ಜ್ ಆಗಿತ್ತು, ಅದಾದ ನಂತರ ದೂರು ಪ್ರತಿದೂರು ದಾಖಲಾಗಿತ್ತು. ಹೀಗೆಲ್ಲ ಇರುವಾಗ ನನ್ನ ಮೇಲೂ ಕೂಡ ಹಲ್ಲೆ ಆಗಬಹುದು, ನನಗೆ ಪೊಲೀಸರು ಭದ್ರತೆಯನ್ನ ಕೊಡಬೇಕು ಅಂತೇಳಿ ಆತ ಕೇಳ್ಕೊಂಡಿದ್ದ. ಈ ನಿಟ್ಟಿನಲ್ಲಿ ಆತನೂ ಸೇರಿದಂತೆ ಮತ್ತೊಬ್ಬ ದೂರುದಾರ ಇಬ್ಬರಿಗೂ ಕೂಡ ಪೊಲೀಸರು ವಿಶೇಷ ಭದ್ರತೆಯನ್ನ ನೀಡಿದ್ದಾರೆ. ಧರ್ಮಸ್ಥಳ SIT ತನಿಖೆಯಲ್ಲಿ ಕ್ಷಣ ಕ್ಷಣವೂ ಕೂಡ ಕುತೂಹಲದ ಘಟ್ಟವನ್ನ ತಲುಪ್ತಾ ಇದೆ. ತನಿಖೆಯ ಬಗ್ಗೆ ಗೌಪ್ಯತೆಯನ್ನ SIT ಅಧಿಕಾರಿಗಳು ಕಾಪಾಡಿಕೊಂಡಿದ್ದಾರೆ. ಅಧಿಕಾರಿಗಳು ಇಂದಿನ ಸ್ಥಳ ಮಹಜರು ಬಗ್ಗೆ ಸಣ್ಣ ಸುಳಿವನ್ನು ಕೂಡ ನೀಡಲಿಲ್ಲ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೂ ಕೂಡ ಯಾವುದೇ ಸುಳಿವಿಲ್ಲ. SIT ತಂಡ ತೆರಳಿದ ನಂತರ ಪಂಚಾಯತ್ ವಾಹನ ಬರುತ್ತೆ, ಯಾರಿಗೂ ಒಂದು ಸಣ್ಣ ಸುಳಿವೂ ಇಲ್ಲ. ಇಂಥ ಜಾಗದಲ್ಲಿ ಉತ್ಖನನ ಮಾಡ್ತೀವಿ, ಇಂಥ ಜಾಗದಲ್ಲಿ ಆತ ಶವವನ್ನ ಹೂತಿದ್ದಾನೆ, ಇಂಥ ಜಾಗದಲ್ಲಿ ಇವತ್ತೇ ಉತ್ಖನನ ಶುರುವಾಗುತ್ತೆ, ಎಷ್ಟು ಶವ ಇಲ್ಲಿ ಹೂತಿದ್ದಾನೆ ಏನು ಎತ್ತ ಎಲ್ಲವೂ ಕೂಡ ಆತ ಅಧಿಕಾರಿಗಳ ಮುಂದೆ ಹೇಳಿದ್ದ. ಆದ್ರೆ ಅಧಿಕಾರಿಗಳು ಇದನ್ನ ಒಂದು ಸಣ್ಣ ಸೂಕ್ಷ್ಮ ವಿಚಾರವನ್ನು ಕೂಡ, ಗೌಪ್ಯ ವಿಚಾರವನ್ನು ಕೂಡ ಬಿಟ್ಟುಕೊಟ್ಟಿಲ್ಲ. ಈ ನಿಟ್ಟಿನಲ್ಲಿ ಯಾರಿಗೂ ಕೂಡ ತಿಳಿಸದೆ ಬಂದಿದ್ದಾರೆ SIT ಅಧಿಕಾರಿಗಳು. ಇವರು ಬಂದಾದ ನಂತರ ಅಲ್ಲಿ ಪಂಚಾಯತ್ನ ವಾಹನವೂ ಕೂಡ ಬಂದಿದೆ. ಅಂದ್ರೆ ಏನಾದ್ರೂ ಮಾಹಿತಿ ಸೋರಿಕೆ ಆಯ್ತು ಅಂತ ಹೇಳಿ ಆದ್ರೆ ಅಲ್ಲೇನಾದ್ರೂ ಶವವನ್ನ ಹೂತಿದ್ದೇ ಹೌದಾಗಿದ್ದಿದ್ರೆ ಶವ ಇದ್ದಂತ ಜಾಗದಲ್ಲಿ ಅಲ್ಲಿ ಮಾಹಿತಿ ಸೋರಿಕೆಯಾಗಿ ಅನಂತರ ಬೇರೆ ರೀತಿಯಲ್ಲಿ ಅದು ತನಿಖೆ ತಿರುಗಬಹುದು, ಅಥವಾ ಅಲ್ಲಿ ಸೇಫ್ ಆಗುವಂತ ಚಟುವಟಿಕೆಗಳಾಗಬಹುದು, ಅಥವಾ ಅವರು ಬಚಾವಾಗೋದಕ್ಕೆ ಪ್ರಯತ್ನ ಪಡಬಹುದು. ಯಾರು ಈ ಕೊಲೆಗಳನ್ನ ಮಾಡಿ ಶವವನ್ನ ಈತನಿಗೆ ಕೊಟ್ಟು ಆತ ಹೂತಿದ್ದಾನೋ, ಯಾರು ಇದರಲ್ಲಿ ಅನ್ಯಾಯ ಎಸಗಿದ್ದಾರೋ ಅಂತವರು ಬಚಾವಾಗುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಪ್ರತಿಯೊಂದನ್ನು ಕೂಡ ಗೌಪ್ಯವಾಗಿ SIT ಅಧಿಕಾರಿಗಳು ಇಲ್ಲಿ ತನಿಖೆಯನ್ನು ಮುಂದುವರಿಸ್ತಾ ಇದ್ದಾರೆ. ಹೊಸ ಜಾಗದ ವಿಚಾರವನ್ನ SIT ಅಧಿಕಾರಿಗಳು ಯಾರಿಗೂ ಕೂಡ ತಿಳಿಸದೆ ಸೂಕ್ಷ್ಮವಾಗಿ ರಹಸ್ಯವನ್ನ ಕಾಪಾಡಿಕೊಂಡು ಈಗ ಆ ಸ್ಥಳವನ್ನ ತಲುಪಿದ್ದಾರೆ. ಇನ್ನೇನು ಆ ಸ್ಥಳವನ್ನ ನೋಡಿದ ನಂತರ ಆ ನಿಗೂಢ ವ್ಯಕ್ತಿ ದೂರುದಾರ ಆತ ಗುರುತಿಸಿದ ಮೇಲೆ ಆ ಗುರುತಿಸಿದ ಜಾಗದಲ್ಲಿ ಈಗ 12 ಜಾಗಗಳನ್ನ ಹೇಗೆ ಉತ್ಖನನ ಮಾಡಿದ್ರು ಅದೇ ರೀತಿಯಾಗಿ ಈ ಸ್ಥಳದಲ್ಲೂ ಕೂಡ ಉತ್ಖನನ ಕಾರ್ಯ ಆರಂಭ ಆಗುತ್ತೆ. ಯಾರಿಗೂ ಕೂಡ ತಿಳಿಸದೆ SIT ಅಧಿಕಾರಿಗಳು ಬಂದಿರೋದು. ಆ ಸ್ಥಳದಲ್ಲಿ ಏನಾದ್ರೂ ವಿಚಾರ ರಿವೀಲ್ ಆಯ್ತು ಅಂತ ಹೇಳಿದ್ರೆ ಅಥವಾ ಆ ಸ್ಥಳವನ್ನ ನಾವು ಅಗೆಯುತ್ತೀವಿ ಅನ್ನುವ ವಿಚಾರ ಮೊದಲೇ ಗೊತ್ತಾಯಿತು ಅಂತ ಹೇಳಿದ್ರೆ ಬಚಾವಾಗುವಂತ ಸಾಧ್ಯತೆಗಳಿರುತ್ತೆ. ಆ ಕಾರಣದಿಂದ ಯಾರಿಗೂ ಕೂಡ ಮಾಹಿತಿಯನ್ನ ನೀಡದೆ ಗೌಪ್ಯವಾಗಿ ಆ ಸ್ಥಳಕ್ಕೆ ಬಂದಿದ್ದಾರೆ. ಯಾವುದೇ ಮಾಹಿತಿ ಸೋರಿಕೆ ಆಗದ ರೀತಿಯಲ್ಲಿ ಬಂದಿದ್ದಾರೆ. ಈಗ ಆತ ಜಾಗವನ್ನ ತೋರಿಸಿದ್ದಾನೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಉತ್ಖನನ ಕಾರ್ಯವೂ ಕೂಡ ಆರಂಭ ಆಗುತ್ತೆ. ಈ ನಿಗೂಢ ವ್ಯಕ್ತಿ ಈಗ ಕೆಲವೊಂದು ಜಾಗಗಳನ್ನು ಗುರುತಿಸುತ್ತಾನೆ. ಗುರುತಿಸಿದ ನಂತರ ಉತ್ಖನನ ಕಾರ್ಯ ಆರಂಭ ಆಗುತ್ತೆ. ಸದ್ಯಕ್ಕೆ ಧರ್ಮಸ್ಥಳದಿಂದ 2 ಕಿಲೋಮೀಟರ್ ದೂರದಲ್ಲಿ ಪದ್ಮಾವತಿಯವರ ಮನೆ ಪಕ್ಕದಲ್ಲಿ ಆತ ಜಾಗವನ್ನ ಗುರುತಿಸಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಹೊಸ ಪ್ರದೇಶದಲ್ಲಿ ಸಮಾಧಿಯ ಉತ್ಖನನ ಕಾರ್ಯ ಕೆಲವೇ ಹೊತ್ತಿನಲ್ಲಿ ಹೊಸ ಸ್ಥಳ ಗುರುತು ಹಾಕಿ ಉತ್ಖನನ ಕಾರ್ಯ ಮಾಡ್ತಾರೆ. ಸ್ಥಳ ಅಗೆಯುವುದಕ್ಕೆ ಸಾಮಗ್ರಿಯನ್ನ ಸಿಬ್ಬಂದಿ ತಂದಿದ್ದಾರೆ. ಹೊಸ ಪಾಯಿಂಟ್ ಗುರುತಿಸಲು ನಂಬರ್ ಪ್ಲೇಟ್ ಅನ್ನು ಕೂಡ ತಂದಿದ್ದಾರೆ. ಇಂಥ ನಂಬರ್ನ ಜಾಗ ಇದು ಇದು ಅಂತ ಹೇಳಿ. ಆನಂತರ ಆತ ಗುರುತಿಸಿದ ಮೇಲೆ ಅಲ್ಲಿ ಪೊಲೀಸ್ ಬಿಗಿ ಭದ್ರತೆಯನ್ನು ಕೂಡ ಒದಗಿಸ್ತಾರೆ. ಪೊಲೀಸರು ಅಲ್ಲಿ ಕಣ್ಣಿಟ್ಟಿರ್ತಾರೆ. ಆತ ಗುರುತಿಸಿದ ಜಾಗವನ್ನ ಕಾಯ್ತಾ ಇರ್ತಾರೆ. ಆ ನಂತರ ಇವತ್ತೆಷ್ಟು ಸ್ಥಳವನ್ನ ಅಗೆಯಬಹುದು, ನಾಳೆ ಎಷ್ಟು ಅಗೆಯಬಹುದು, ಇದೆಲ್ಲವೂ ಕೂಡ ಅಲ್ಲಿ ತೀರ್ಮಾನ ಮಾಡ್ತಾರೆ. ಅಗೆಯದ ಜಾಗವನ್ನ ಪೊಲೀಸರು ಅಲ್ಲಿ ಕಾಯ್ತಾ ಇರ್ತಾರೆ. ನೋಡಿ, ಪದ್ಮಲತಾ ಅವರ ಮನೆಯ ಪಕ್ಕದಲ್ಲೇ ಇರುವಂತಹ ಜಾಗದಲ್ಲಿ ಆತ ಶವವನ್ನ ಹೂತಿದ್ದಾನೆ ಅಂತ ಹೇಳಿ ಹೇಳಿರೋದ್ರಿಂದಾಗಿ ಅಲ್ಲಿ ಈಗ SIT ಅಧಿಕಾರಿಗಳು ಆತನನ್ನ ಕರೆದುಕೊಂಡು ಬಂದಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆತ ಕೆಲವು ಜಾಗಗಳನ್ನು ಗುರುತಿಸುತ್ತಾನೆ. ಗುರುತಿಸಿದ ಜಾಗದಲ್ಲಿ ಅಲ್ಲಿ ಉತ್ಖನನ ಕಾರ್ಯ ಆರಂಭ ಆಗುತ್ತೆ. ಈಗ ಆನ್ ಸ್ಪಾಟ್ ಇಂದ ನಾಗೇಂದ್ರ ಬಾಬು ಮತ್ತೆ ದಿನೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ನೋಡಿ, ಹೊಸ ಜಾಗವನ್ನ ಆತ ತೋರಿಸಿದ್ದಾನೆ ದಿನೇಶ್. ಇವತ್ತು ಆ ಜಾಗವನ್ನ ಈಗ ಗುರುತಿಸುವ ಪ್ರಕ್ರಿಯೆ ಆಗತ್ತೆ. ಅದಾದ ನಂತರ ಇವತ್ತೇ ಉತ್ಖನನ ಮಾಡ್ತಾರಾ ದಿನೇಶ್?
ಆ ರಂಜಿತ್ ಶಿರಿಯಾರ್, ಯಾವತ್ತಿನ ಪಾಯಿಂಟ್ ಏನಿದೆ ಅದು ಬಹಳಷ್ಟು ಅನಿರೀಕ್ಷಿತವಾದಂತಹ ಪಾಯಿಂಟ್. ಯಾಕಂದ್ರೆ ಯಾರಿಗೂ ತಿಳಿಸದೆ ಆ ಒಂದು ಪಾಯಿಂಟ್ಗೆ ಕರೆದುಕೊಂಡು ಬಂದಿರುವಂತದ್ದು. ಯಾವತ್ತು ಏನೋ 13ನೇ ಪಾಯಿಂಟ್ಗೆ ಬರ್ತಾರ ಮತ್ತು ಅಥವಾ ಈ ಒಂದು 10, 11, 12 ಪಾಯಿಂಟ್ಗಳೇನಿದೆ ಅದರ ಮೇಲ್ಭಾಗದಲ್ಲಿ ಹೋಗಿ ಸ್ಥಳ ಗುರುತು ಮಾಡ್ತಾರ ಅನ್ನುವಂಥದ್ದು ಬಹಳಷ್ಟು ಗೊಂದಲ ಇತ್ತು. ಆದ್ರೆ ಅನಿರೀಕ್ಷಿತವೆಂಬಂತೆ ಇವತ್ತು ಹೊಸ ಪಾಯಿಂಟ್ಗೆ ಮುಸುಕುದಾರಿ ವ್ಯಕ್ತಿಯನ್ನ ಕರೆದುಕೊಂಡು ಹೋಗಿರುವಂತದ್ದು. ಗ್ರಾಮ ಪಂಚಾಯಿತಿಗೂ ಕೂಡ ಈ ಒಂದು ಪಾಯಿಂಟ್ನ ಬಗ್ಗೆ ಯಾವುದೇ ಸುಳಿವು ನೀಡಿಲ್ಲ. ಯಾಕಂದ್ರೆ ಗ್ರಾಮ ಪಂಚಾಯತಿ ಈ ಹಿಂದೆಲ್ಲ ಆ ಒಂದು ಪಾಯಿಂಟ್ ಪಕ್ಕದಲ್ಲಿ ಗ್ರಾಮ ಪಂಚಾಯತ್ ವಾಹನ ನಿಲ್ತಾ ಇತ್ತು, ಅದಕ್ಕೆ ಬೇಕಾದಂತ ಏನು ಸಾಮಗ್ರಿಗಳನ್ನು ತರ್ತಾ ಇತ್ತು. ಆದ್ರೆ ಇವತ್ತು ಗ್ರಾಮ ಪಂಚಾಯತ್ ವಾಹನ ಸಾಮಗ್ರಿಗಳನ್ನು ಹೊತ್ತು ತಂದದ್ದು ಕೂಡ SIT ಅಧಿಕಾರಿಗಳು ಬಂದ ಬಳಿಕ. ಜೊತೆಗೆ ಪೊಲೀಸರನ್ನು ಕೂಡ ಮುಂದೆ ಅಂದ್ರೆ ಈ ಹಿಂದೆ ನಿಯೋಜನೆ ಮಾಡಿರಲಿಲ್ಲ. SIT ಅಧಿಕಾರಿಗಳು ಬರ್ತಾ ಇದ್ದಂಗೆ ಪೊಲೀಸ್ ವಾಹನಗಳು ಕೂಡ ಬಂದಿರುವಂತದ್ದು. ಪ್ರಮುಖವಾಗಿ ಯಾವತ್ತಿನ ಪಾಯಿಂಟ್ ವಿಚಾರದಲ್ಲಿ ಬಹಳಷ್ಟು ಬಹಳಷ್ಟು ಏನು ಗೌಪ್ಯತೆ ಕಾಯ್ದುಕೊಂಡಿರುವಂತದ್ದು SIT ಅಧಿಕಾರಿಗಳು. ಇದೇ ನಿಟ್ಟಿನಲ್ಲಿ ನಿನ್ನೆ ಬಹಳಷ್ಟು ಚರ್ಚೆ ನಡೆದಿತ್ತು. ನಿನ್ನೆ ಇಡೀ ದಿನ SITಯ ಪ್ರಮುಖರು ಚರ್ಚಿಸಿದ್ರು. ಅಂದ್ರೆ ಪ್ರಮುಖವಾಗಿ ಯಾವುದೇ ರೀತಿಯಾದಂತಹ ಮಾಹಿತಿ ಸೋರಿಕೆಯಾಗದೆ ಇರುವ ನಿಟ್ಟಿನಲ್ಲಿ ಏನೆಲ್ಲ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವ ನಿಟ್ಟಿನಲ್ಲಿ ಈ ಒಂದು ಚರ್ಚೆ ನಡೆದಿತ್ತು. ಅದರಂತೆ ಯಾವತ್ತು ಆ ಒಂದು ಪಾಯಿಂಟ್ಗೆ ಕರೆದುಕೊಂಡು ಹೋಗಿರುವಂತದ್ದು, ಯಾವುದೇ ರೀತಿಯಾದಂತಹ ಸಣ್ಣ ಸುಳಿವನ್ನು ಕೂಡ ನೀಡದೆ ಆ ಒಂದು ಪಾಯಿಂಟ್ ಪಕ್ಕ ಕರೆದುಕೊಂಡು ಹೋಗಿರುವಂತದ್ದು. ಈ ಒಂದು ಪಾಯಿಂಟ್ ಇರುವಂತದ್ದು ಧರ್ಮಸ್ಥಳದಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಬೋಳಿಯಾರ್ನ ಗೊಂಕ್ರೆತಾರ್ ಅನ್ನುವಂತಹ ಪ್ರದೇಶ, ಆ ಒಂದು ಕಾಡು ಭಾಗಕ್ಕೆ ಕರೆದುಕೊಂಡು ಹೋಗಿರುವಂತದ್ದು. ಇದು ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯ ರಸ್ತೆ ಏನಿದೆ, ರಸ್ತೆಯ ಪಕ್ಕದಲ್ಲಿ ಇರುವಂತಹ ಕಾಡು, ಕಾಡಿನ ಮೇಲ್ಭಾಗದಲ್ಲಿ ಆತ ಕರೆದುಕೊಂಡು ಹೋಗಿರುವಂತದ್ದು. ಯಾವತ್ತು 2 ಚಾನ್ಸ್ಗಳು ಇರುವಂತದ್ದು, ಅಂದ್ರೆ ಉತ್ಖನನ ಕೂಡ ಮಾಡ್ತಾರೆ, ಜೊತೆಗೆ ಸ್ಥಳಗಳನ್ನು ಕೂಡ ಗುರುತಿಸಲಿಕ್ಕೆ ಬೇಕಾದಂತ ಒಂದಷ್ಟು ಸಾಮಗ್ರಿಗಳನ್ನು ಕೂಡ ತೆಗೆದುಕೊಂಡು ಹೋಗಿರುವಂತದ್ದು. ಯಾಕಂದ್ರೆ ಏನೋ ಆ ಒಂದು ಸ್ಥಳ ಪಾಯಿಂಟ್ ಏನಿದೆ ಅದನ್ನು ಗುರುತಿಸಲಿಕ್ಕೆ ಬೇಕಾದಂತ ಆ ಒಂದು ನಂಬರ್ ಪ್ಲೇಟ್, ಅಂದ್ರೆ ಮೊನ್ನೆಲ್ಲ ನೀವು ನೋಡಿರ್ಬೋದು ಎಲ್ಲೋ ಬೋರ್ಡ್ ನ ನಂಬರ್ ಪ್ಲೇಟ್ ಗಳನ್ನ ಆ ಒಂದು ಪಾಯಿಂಟ್ ಗಳಲ್ಲಿ ಇಡ್ತಾ ಇದ್ರು. ಆದ್ರೆ ಅದೇ ರೀತಿಯಾದಂತಹ ಏನೋ ಆ ಪಾಯಿಂಟ್ ನಂಬರ್ ಪ್ಲೇಟ್ ಗಳನ್ನು ಇವತ್ತು ತೆಗೆದುಕೊಂಡು ಹೋಗಿರುವಂತದ್ದು. ಜೊತೆಗೆ ಉತ್ಖನನಕ್ಕೆ ಬೇಕಾದಂತ ಒಂದಷ್ಟು ವಸ್ತುಗಳನ್ನು ಕೂಡ ತೆಗೆದುಕೊಂಡು ಹೋಗಿರುವಂತದ್ದು. ಅಂದ್ರೆ ಮೊನ್ನೆ ಸ್ಥಳ ಗುರುತಿನ ಸಂದರ್ಭದಲ್ಲಿ ಉತ್ಖನನಕ್ಕೆ ಬೇಕಾದಂತ ವಸ್ತುಗಳನ್ನು ಜೊತೆಗೆ ಕಾರ್ಮಿಕರನ್ನು ಕರ್ಕೊಂಡು ಹೋಗಿರ್ಲಿಲ್ಲ. ಆದ್ರೆ ಇವತ್ತು ಸ್ಥಳ ಪಾಯಿಂಟ್ ಏನಿದೆ ಅದನ್ನು ಗುರುತಿಸಲಿಕ್ಕೆ ಬೇಕಾದಂತ ಎಲ್ಲೋ ಬೋರ್ಡ್ಗಳನ್ನು, ಅಂದ್ರೆ ನಂಬರ್ ಇರುವಂತಹ ಎಲ್ಲೋ ಬೋರ್ಡ್ಗಳನ್ನು ಕೂಡ ತೆಗೆದುಕೊಂಡು ಹೋಗಿರುವಂತದ್ದು. ಅದರ ಜೊತೆಗೆ ಉತ್ಖನನಕ್ಕೆ ಬೇಕಾದಂತ ಒಂದಷ್ಟು ವಸ್ತುಗಳಂದ್ರೆ ಹಾರೆ, ಪಿಕ್ಕಾಸು, ಬುಟ್ಟಿ, ಆ ಜೊತೆಗೆ ಕಾರ್ಮಿಕರು ಕೂಡ ಮೇಲ್ಭಾಗಕ್ಕೆ ಹೋಗಿರುವಂತದ್ದು. ಸುಮಾರು 8ರಿಂದ 10 ಕಾರ್ಮಿಕರು ಮೇಲ್ಭಾಗಕ್ಕೆ ತೆರಳಿರುವಂತದ್ದು. ಹೀಗಾಗಿ ಇವತ್ತಿನ ಪಾಯಿಂಟ್ ಏನಿದೆ ಅದು ಬಹಳಷ್ಟು ಕುತೂಹಲಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಅದರ ಜೊತೆಗೆ ಮತ್ತೊಂದು ವಿಷಯ ಏನಂದ್ರೆ ಪದ್ಮಲತಾ ಅನ್ನುವಂಥದ್ದೊಂದು ಈ ಹಿಂದೆ ಕೊಲೆ ಆಗಿತ್ತು, ಅವರ ಮನೆಯ ಸಮೀಪದಲ್ಲೇ ಇರುವಂತ ಇದು ಪಾಯಿಂಟ್. ಹೀಗಾಗಿ ಬಹಳಷ್ಟು ಕುತೂಹಲ ಇದೆ ಈ ಒಂದು ಪಾಯಿಂಟ್ ಏನದು ಅದು ಆ ಒಂದು ವಿಚಾರ ಏನಿದೆ ಅದಕ್ಕೆ ಸಂಬಂಧಿಸಿದ ಅನ್ನುವಂತ ಒಂದಷ್ಟು ಕುತೂಹಲ ಕೂಡ ಇದೆ. SITಗಳ ನಡೆ ಅನ್ನುವಂಥದ್ದು ಪ್ರತಿ ಕ್ಷಣದಲ್ಲೂ ಕೂಡ ಮೇಲಿಂದ ಮೇಲೆ ಟ್ವಿಸ್ಟ್ಗಳು ಸಿಗ್ತಾ ಇದೆ. ಯಾವುದೇ ಸಣ್ಣ ಸುಳಿವನ್ನು ಕೂಡ SIT ಅಧಿಕಾರಿಗಳು ಬಿಟ್ಟು ಕೊಡ್ತಾ ಇಲ್ಲ. ಏನೋ ನೇರವಾಗಿ ಆ ಒಂದು ಪಾಯಿಂಟ್ಗೆ ಬಂದು ಆ ಮೂಲಕ ತೆರಳ್ತಾರೆ. ಅದಕ್ಕಿಂತ ಮೊದಲು ಯಾರಿಗೂ ಕೂಡ ವಿಚಾರವನ್ನೇ ತಿಳಿಸೋದಿಲ್ಲ. ಇವತ್ತು ಕೂಡ ಆ ಒಂದು ಪಾಯಿಂಟ್ ಏನಿದೆ ಅದಕ್ಕೆ ಕರ್ಕೊಂಡು ಹೋಗಿರುವಂತದ್ದು. ಇವತ್ತು 13ನೇ ಪಾಯಿಂಟ್ ನಲ್ಲೂ ಕೂಡ ಉತ್ಖನನ ನಡೆಸಲಿಲ್ಲ. ಜೊತೆಗೆ 11 ಪಾಯಿಂಟ್ ಮೇಲ್ಭಾಗದಲ್ಲಿ ಸ್ಥಳ ಗುರುತು ಕೂಡ ಆಗ್ಲಿಲ್ಲ.
Dinesh, just hold. Dinesh,
ನೇರವಾಗಿ ಆ ಬೋಳಿಯಾರ್ನ ಗೋಂಕ್ರಿ.
Dinesh just hold, ನಿಮ್ಮನ್ನ ಮಾತಾಡಿಸ್ತೇನೆ ದಿನೇಶ್. ನಾಗೇಂದ್ರ ಬಾಬು ಕೂಡ ನೇರ ಸಂಪರ್ಕದಲ್ಲಿ. ನಾಗೇಂದ್ರ ಬಾಬು, ಆತ ಎಷ್ಟು ಸ್ಥಳವನ್ನ ಇವತ್ತು ಗುರುತಿಸ